ಆನೇಕಲ್ ತಾಲೂಕಿನ ಹಾರಗದ್ದಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆಎಸ್ ನಟರಾಜ್ ಮತ್ತು ಉಪಾಧ್ಯಕ್ಷರಾಗಿ ರವರು ಅವಿರೋಧವಾಗಿ ಆಯ್ಕೆಯಾದರು ಹಾರಗದ್ದೆ ಎನ್ಗೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು ಅಧ್ಯಕ್ಷ ಸ್ಥಾನಕ್ಕೆ ಕೆಎಸ್ ನಟರಾಜ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷ ಕೆಎಸ್ ನಟರಾಜ್ ಮಾತನಾಡಿ ರೈತರ ಅಭಿವೃದ್ಧಿಯಲ್ಲಿ ವಿಎಸ್ಎಸ್ಎನ್ ಪಾತ್ರ ಪ್ರಮುಖವಾದದ್ದು ಈ ನಿಟ್ಟಿನಲ್ಲಿ ಬಿಡಿಸಿಸಿ ಮತ್ತು ಸಹಕಾರ ಕ್ಷೇತ್ರಗಳಿಂದ ಸಾಲ ಪಡೆದು ರೈತರಿಗೆ ಸಾಲ ಸೌಲಭ್ಯ ಕಲ್ಪಿಸಲಾಗುವುದು ಶಕ್ತಿ ಸಂಘಗಳ ಅಭಿವೃದ್ಧಿಗೂ ಅನುದಾನ ಮೀಸಲಿಡಲಾಗುವುದು ವಿಎಸ್ಎಸ್ಎನ್ಗೆ ಹೈಟೆಕ್ ಸ್ಪರ್ಶ ನೀಡುವ ಸಲುವಾಗಿ ಕ್ರಮವಹಿಸಲಾಗುವುದು ಹನ್ನೆರಡು ಮಂದಿ ನಿರ್ದೇಶಕರು ನಂಬಿಕೆಯಿಟ್ಟು ಅವಿರೋಧ ಆಯ್ಕೆಗೆ ಶ್ರಮಿಸಿದ್ದಾರೆ ಹಾಗಾಗಿ ಜವಾಬ್ದಾರಿ ಹೆಚ್ಚಿರುತ್ತದೆ ರೈತ ಸ್ನೇಹಿ ಬ್ಯಾಂಕ್ ನಿರ್ಮಿಸಬೇಕೆಂಬುದು ನಮ್ಮ ಗುರಿಯಾಗಿದೆ ಎಂದರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಟಿಎಪಿಸಿಎಂಎಸ್ ಅಧ್ಯಕ್ಷ ಬಾಬುರೆಡ್ಡಿ ಮುಖಂಡರಾದ ಎಚ್ಎಸ್ ಬಸವರಾಜು ಎನ್ಬಿಐ ನಾಗರಾಜು ವೆಂಕಟೇಶ್ ಪಿ ಧನಂಜಯ್ ಸಿಎನ್ಆರ್ ರವಿ ಅಕ್ಷಯ್ ಕುಮಾರ್ ಹೇಮಂತ್ ಕುಮಾರ್ ವೆಂಕಟಸ್ವಾಮಿ ಮಾರಪ್ಪ ವಿವೇಕ್ ಅಶ್ವಥಪ್ಪ ಎಸ್ ರವಿಚಂದ್ರ ಪ್ರಭಾಕರ್ ಮತ್ತು ಸಂಪಂಗಿ ಮಂಜುನಾಥ್ ಶ್ರೀಕಂಠ ಆನಂದ್ ವೆಂಕಟೇಶ್ ಮಂಜುನಾಥ್ ರೆಡ್ಡಿ ಅಭಿನಂದಿಸಿದರು ನಮಸ್ಕಾರ ಹೋದ ತಿಂಗಳು ಆರನೇ ತಾರೀಕು ಚುನಾವಣೆ ನಡೆದು ಚುನಾವಣೆ ಕೌಂಟಿಂಗಾಗಿ ನಮ್ಮ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಇವತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಕೆ ಎಸ್ ನಟರಾಜಾದಂಥ ನನ್ನನ್ನು ಉಪಾಧ್ಯಕ್ಷರಾಗಿ ನನ್ನ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರನ್ನು ನಮ್ಮ ಹನ್ನೆರಡು ಜನ ಏನು ಸದಸ್ಯರಿದ್ದಾರೆ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಪ್ರಪ್ರಥಮವಾಗಿ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ರೈತರ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಈ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸೇರಿದಂಥ ಎಲ್ಲ ಗ್ರಾಮಸ್ಥರಿಗೆ ಎಲ್ಲ ರೈತರಿಗೆ ಎಲ್ಲ ಮುಖಂಡರಿಗೆ ಅವರೆಲ್ಲರ ಬೆಂಬಲದ ಅವರ ಪ್ರತಿನಿಧಿಗಳಷ್ಟೇ ನಾವು ಅವರು ನಮ್ಮ ಮೇಲೆ ಭರವಸೆ ಇಟ್ಟು ನಮಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ ಇಲ್ಲಿ ನಾವು ಸಾಂಕೇತಿಕ ಮಾತ್ರ ಇಲ್ಲಿ ನಾವು ಹನ್ನೆರಡು ಜನ ತಂಡ ಒಂದೇ ತಂಡದಲ್ಲಿ ಗೆದ್ದಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಏನು ರೈತರಿಗೆ ಉದಾಹರಣೆಗೆ ನೋಡಿ ಈ ಬಿಲ್ಡಿಂಗು ನಮ್ಮ ತಾಲೂಕಲ್ಲಿ ಎಲ್ಲೂ ಇಲ್ಲ ಬಿಲ್ಡಿಂಗ್ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು ಹಿಂದೆ ಇದ್ದಂಥ ನಮ್ಮ ಪ ಸದಸ್ಯರುಗಳು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕೈಯಲ್ಲಿದೆ ಅವರ ಶ್ರಮದಿಂದ ಇವತ್ತು ನಾವು ಇವತ್ತು ಈ ಕಟ್ಟಡವನ್ನು ಕಟ್ಟಿದ್ವಿ ನಾವು ಬಂದಿದ್ದೀವಿ ನಾವು ಐದು ವರ್ಷ ಏನು ಅವಧಿ ಇರ್ತೀವಿ ನಾವೆಲ್ಲ ಸೇರಿ ಇನ್ನೂ ಒಂದು ಒಳ್ಳೆಯ ಕಷ್ಟಗಳು ಮಾಡಿ ರೈತರಿಗೆ ನಾನು ಬಿ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟ್ರೂ ಆಗಿರೋದ್ರಿಂದ ಬಿ ಡಿ ಸಿ ಸಿ ಬ್ಯಾಂಕಿಂದ ಬರಬೇಕಾದಂಥದ್ದು ಇರ್ಬೋದು ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥದ್ದು ಇರ್ಬೋದು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಸಿದ್ದರಾಮಯ್ಯನವರಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿದ್ದಾರೆ ನಮ್ಮ ರಾಮಲಿಂಗಿ ಸಾಹೇಬರು ನಾಮನಗಡಿ ಸಾಹೇಬರು ಡಿ ಕೆ ಸುರೇಶ್ ಸಾಹೇಬರು ನಮ್ಮ ಬಿ ಶಿವಣ್ಣವರು ಇನ್ನು ಇಲ್ಲಿ ನಮ್ಮ ಪ್ರಮುಖವಾಗಿ ನಮ್ಮ ಮಾರ್ಗದರ್ಶಕರು ಇವತ್ತು ನಾವೆಲ್ಲ ಈ ಸ್ಥಾನಮಾನಗಳನ್ನ ಅಲಂಕರಿಸಬೇಕಾದ್ರೆ ಎಚ್ ಎಸ್ ಬಸವರಾಜ್ ಅವ್ರ ಕಾರಣ ಆ ವ್ಯ ವೆಂಕಟೇಶಣ್ಣವ್ರ ಕಾರಣ ಅವರ ಮುಖಂಡತ್ವದಲ್ಲಿ ಇವತ್ತು ಚುನಾವಣೆಗಳನ್ನು ಮಾಡ್ಕೊಂಡು ಎಲ್ಲ ಇಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ತಂಡವನ್ನಾರ ಗೆಲ್ಲಿಸ್ಕೊಟ್ಟಿದ್ದಾರೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಏನು ರೈತರಿಗೆ ಆಗಬೇಕಾದಂಥ ಸವಲತ್ತುಗಳಿದೆ ಈ ಸಹಕಾರ ಸಂಘದಲ್ಲಿ ಆಮೇಲೆ ಮಹಿಳೆಯರಿಗೆ ಹಿಂದುಳಿದ ವರ್ಗದವ್ರಿಗೆ ಎಲ್ರಿಗೂ ಏನು ಇಲ್ಲಿ ಶೇರ್ ಹೋಲ್ಡರ್ ಆಗಿದ್ದಾರೆ ಯಾರು ಅವರಿಗೆ ಏನೇನು ಸಲ್ಲಬೇಕಾಗಿದೆ ಸರ್ಕಾರದಿಂದ ಯಾವುದೇ ಆಗಲಿ ನಾವು ತಗೊಂಬಂದು ನಮ್ಮ ರಾಮಯ್ಯನವರು ನಮ್ಮ ದೇವಸ್ಥಾನದ ಪಿ ಎಸ್ ಆಗಿದ್ದಾರೆ ಅವರು ಅವರು ಸಹ ನಮಗೆ ಏನು ಬೇಕೋ ಹೆಲ್ಪನ್ನು ಮಾಡ್ತಾರೆ ಅವ್ರನ್ನೂ ತಗ ತಗೊಂಡು ಯಾವುದೇ ಆಗಲಿ ಎಲ್ಲವನ್ನು ರೈತರಿಗೆ ಸಲ್ಬೇಕಾದದ್ದನ್ನು ನಾವು ವ್ಯವಸ್ಥೆ ಮಾಡ್ತೀವಿ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಾಕರಿಸಿದಂಥ ಮತ್ತೊಮ್ಮೆ ಎಲ್ಲ ನಾಯಕರಿಗೆ ಮತ್ತು ನನ್ನ ಎಲ್ಲ ಸದಸ್ಯರಿಗೆ ನಿರ್ದೇಶಕರಿಗೆ ನಾನು ನಮಸ್ಕರಿಸ್ತಾ ನಿಮ್ಮ ನಿಮ್ಮ ಏನು ನಂಬಿಕೆ ಇದೆ ಅದನ್ನು ನಾವಿಬ್ಬರೂ ಕಾಪಾಡ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮ್ಮ ಜೊತೆಯಲ್ಲಿದ್ದು ನಾವು ಐದು ವರ್ಷ ನೆಕ್ಸ್ಟು ಆ ಒಳ್ಳೆ ತಂಡವನ್ನು ಮುಂದೆನೇ ತರೋದಕ್ಕೆ ಜನ ಗುಸ್ಸೋ ರೀತಿಯಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಜೈ ಕಡ ಎಲ್ಲ ಜನಗಳು ಸೇರಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳು ಸರ್ ಹನ್ನೆರಡು ಜನ ನಿರ್ದೇಶಕರು ಮತ್ತು ಅಧ್ಯಕ್ಷರಾದ ಕೆ ಎಸ್ ನಟರಾಜು ಶ್ರೀನಿವಾಸ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ ಹಾಗೂ ನಮ್ಮ ಹನ್ನೆರಡು ಜನಕ್ಕೆ ಗೆಲ್ಲಲು ಸಹಕರಿಸಿದ ನಮ್ಮ ಹತ್ತೂರಿನ ಜನತೆಗೂ ಸಹ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ನಮ್ಮ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಆರು ಗಂಟೆ ಕಡೆಯಿಂದ ಕೆ ಕೆ ಎಸ್ ನಟರಾಜ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರನ್ನು ಆಶಿಸುತ್ತಾ ಮುಂದೆ ಈ ದಿನಗಳಲ್ಲಿ ನಾವು ಮುಂದೆ ಕಿಸಾನ್ ಸಾಲ ಮತ್ತು ಮಹಿಳೆಯರು ಆಮೇಲೆ ಸಣ್ಣ ಈ ನಮ್ಮ ರೈತರು ಸಣ್ಣ ರೈತರಿಗೆ ಐದು ಗುಂಟೆ ಹತ್ತು ಗುಂಟೆ ಇರೋವಂಥ ಇವರಿಗೆ ಕಿಸಾನ್ ಸಾಲ ಒಂದು ಉದ್ಯೋಗ ಮಾಡೋಂಥ ಒಂದು ಕಲ್ಪಿಸಿ ಮತ್ತು ಮುಂದೆ ಈ ಪಿಡ್ಡಿ ಕಲೆಕ್ಷನ್ನು ಮತ್ತು ಇದಕ್ಕಿಂತ ನಾನು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತವರೆಗೂ ನಾವಿದ್ದೆ ಈ ಆವಾಗ ಲಾಭ ಸ್ವಲ್ಪ ನಮ್ಮ ಸೊಸೈಟಿ ಹೆಚ್ಚಾದ್ದರಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಒಂದು ಕಟ್ಟಡ ಕಟ್ಟಡ ಕೂಡ ಸ್ಥಾಪನೆ ಕೂಡ ಒಂದು ಅನುಕೂಲ ಆಯಿತು ಮುಂದೆ ನಾವು ಚೆನ್ನಾಗಿದ್ದ ಈ ಸೊಸೈಟಿನ ನಡೆಸ್ಕೊಂಡು ಹೋಗಿ ನಮ್ಮ ಈಗ ಇವತ್ತಿನ ಕೆ ಎಸ್ ನಟರಾಜ್ ಮತ್ತು ಶ್ರೀನಿವಾಸ್ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿ ಇವರಿಗೆ ಬೆಂಬಲ ಕೊಡುವಂಥ ಉತ್ತ ಉನ್ನತ ಮಟ್ಟದಲ್ಲಿ ಏರ್ಸೋಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಎಲ್ಲರಿಗೂ ನಮಸ್ಕಾರ ಈ ಈ ದಿನ ಆರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ಕೆ ಎಸ್ ನಟರಾಜವರು ಕಲೆ ಅಧ್ಯಕ್ಷರಾಗಿದ್ದಾರೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಹಾಗೂ ಉಪಾಧ್ಯಕ್ಷ ಆದಂಥ ಶ್ರೀನಿವಾಸ್ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಟ್ಟಡವನ್ನು ನಮ್ಮ ಹಿಂದಿನ ಅವಧಿಯಲ್ಲಿ ಪೂರ್ಣಗೊಳಿಸಿದ್ವಿ ನಾವು ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ನಿರ್ದೇಶಕರಾಗಿದ್ವಿ ಆ ಕ್ಷೇತ್ರ ಆ ಟೈಮ್ನಲ್ಲಿ ಈ ಸಹಕಾರ ಕ್ಷೇತ್ರನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತೇಳಿ ಎಲ್ಲ ಬಂದಿರುವಂಥ ಅಧ್ಯಕ್ಷಗಳು ಈಗ ಇರುವಂಥ ಎನ್ ಎಸ್ ರವಿಚಂದ್ರ ಅವರಾಗ್ಬೋದು ಶಾಶ್ವತ್ ಅವರಾಗ್ಬೋದು ಹಿಂದೆ ಅಭಿ ಆಗಿರ್ಬೋದು ಉಪಾಧ್ಯಕ್ಷ ಆಗಿದ್ದರು ಎಲ್ಲರೂ ಸಹಕಾರ ಮತ್ತು ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತಿನ ದಿನ ಈ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಾಧ್ಯವಾಯಿತು ಅದೇ ರೀತಿ ಇಡೀ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಹಳ್ಳಿಗಳಲ್ಲಿರುವಂಥ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ನಮ್ಮ ರೈತರು ಹಾಗೂ ಸದಸ್ಯರು ಮತ್ತು ಸ್ತ್ರೀ ಶ್ರೀ ಶಕ್ತಿ ಗುಂಪುಗಳು ಇವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಇದರಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿರುತ್ತೆ ಅದೇ ರೀತಿ ಅಭಿವೃದ್ಧಿಯನ್ನು ಮಾಡಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಮುಂದಿನ ದಿನಗಳಲ್ಲಿ ಇನ್ನು ಯುವಕರಿದ್ದಾರೆ ಅವರು ಕೂಡ ಅವ್ರಿಗೂ ಅವಕಾಶಗಳ ಸಿಗುವಂಥ ಇದಿದೆ ಅವರು ಕೂಡ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಮತ್ತು ಸರ್ಕಾರದಿಂದ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಪ ಪಡ್ಕೊಬಂದು ಇಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯ ಕಾರ್ಯಕ್ರಮವನ್ನು ರೂಪಿಸ್ಲಿ ಅಂತ ಹೇಳಿ ನಾನು ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಮತ್ತೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ ನಮಸ್ತೆ ನೂತನವಾಗಿ ನಿರ್ದೇಶಕರಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಇಪ್ಪತ್ತೈದನೇ ಸಾಲಿನ ಎಲ್ಲ ನಿರ್ದೇಶಕರುಗಳಿಗೆ ಈ ದಿನ ಚುನಾವಣಾಧಿಕಾರಿಗಳು ಒಂದು ಪತ್ರಗಳನ್ನು ಕೊಟ್ಟು ಅಧಿಕೃತವಾಗಿ ಘೋಷಣೆಯನ್ನು ಸಹ ಮಾಡಿದ್ದಾರೆ ಮೊಟ್ಟ ಮೊದಲಿಗೆ ಎಲ್ಲ ಸಹಕಾರಿ ಸಂಘದ ಎಲ್ಲ ಜೀವ ಸದಸ್ಯತ್ವ ಹೊಂದಿರತಕ್ಕಂಥ ಷೇರುದಾರರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಎಲ್ಲ ಮುಖಂಡರುಗಳಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ ನಟರಾಜನವರನ್ನ ಎಲ್ಲ ಹನ್ನೆರಡು ಜನ ನಿರ್ದೇಶಕರು ಒಟ್ಟಾಗಿ ಕೂತು ಹತ್ತು ಜನರು ಒಮ್ಮತದ ತೀರ್ಮಾನದ ಮೇರೆಗೆ ನಟರಾಜನವ್ರನ್ನ ಅಧ್ಯಕ್ಷರಾಗಿ ಶ್ರೀನಿವಾಸಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಈ ದಿನ ಅವ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಹೊಂದುವುದರ ಜೊತೆಗೆ ನಾವು ಸಹ ಅವರಿಗೆ ಉತ್ತಮವಾದಂತಹ ಬೆಂಬಲವನ್ನು ಕೊಡ್ತೇವೆ ಯಾವುದೇ ರೀತಿಯಾದಂತಹ ಒಳ್ಳೆ ಕೆಲಸ ಕಾರ್ಯಗಳಿಗೆ ಎಲ್ಲರೂ ಸಹ ಒಮ್ಮತದಿಂದ ಪ್ರತಿ ಹಂತದಲ್ಲೂ ಅವ್ರಿಗೆ ಸಹಕಾರವನ್ನು ಕೊಡ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆರ್ಗದೆ ಸಹಕಾರ ಸಂಘವನ್ನು ಮೇಲ್ಮಟ್ಟಿಗೆ ಎತ್ಕೊಂಡು ಹೋಗೋದಕ್ಕೆ ಏನೇನೋ ಸಹಕಾರ ಸಾಧ್ಯನೋ ಸರ್ಕಾರದಿಂದನೂ ಸಹ ಹಾಗೂ ಎಲ್ಲ ನಿರ್ದೇಶಕರುಗಳ ಬೆನ್ನೆಲುಬಿನಿಂದ ಈ ಸಂಘವನ್ನು ಮತ್ತಷ್ಟು ಉನ್ನತ ದರ್ಜೆಗೆ ತಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತೇವೆ ವಿ ಎಸ್ ಎಸ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಮ್ಮೆಲ್ಲ ಹಿರಿಯ ನಾಯಕರಾದಂಥ ಕೆ ಎಸ್ ನಟರಾಜ್ ಅವರು ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ ಹಾಗೂ ಸ್ನೇಹಿತರಾದಂಥ ಪಕ್ಕದ ಗ್ರಾಮದ ಅವರು ಉಪಾಧ್ಯಕ್ಷಾಗಿ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷಾಗಿ ನಟರಾಜು ಅವರು ಉಪಾಧ್ಯಕ್ಷಾಗಿ ಶ್ರೀನಿವಾಸರವರು ಆಯ್ಕೆಯಾಗಲು ಸಹಕರಿಸಿದಂಥ ಎಲ್ಲ ಹನ್ನೆರಡು ಜನ ಈ ಬ್ಯಾಂಕ್ನ ನಿರ್ದೇಶಕಗಳಿಗೆ ಮ ಅಭಿನಂದನೆ ಸಲ್ಲಿಸ್ತೀನಿ ಈಗ ಏನು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ ನಟರಾಜು ಅವರು ಮತ್ತು ಶ್ರೀನಿವಾಸರವರು ಉತ್ತಮವಾದಂಥ ರೈತ ಸ್ನೇಹಿ ಕೆಲಸವಾಗಿ ಮಾಡ್ಕೊಂಡು ಹೋಗ್ತಾರೆ ಒಂದು ನಂಬಿಕೆ ಇದೆ ಅವರಿಗೆ ಆ ಕಾರ್ಯದಲ್ಲಿ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ ಹೊಸ ಸೇವಾ ಸಹಕಾರ ಸಂಘಕ್ಕೆ ಒಳಪಡುವಂಥ ಹತ್ತು ಹಳ್ಳಿಗಳಿಂದ ಎಲ್ಲ ರೈತರು ನಮಗೆ ಹನ್ನೆರಡು ಜನ ನಿರ್ದೇಶಕರನ್ನು ಅದ್ಭುತವಾಗಿ ಎಲ್ಲ ಭರ್ಜರಿ ಜಯಗಳಿಸಿದ್ದೇವೆ ಹಾಗೆಯೇ ಆರ್ಗದ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಒಳಪಡುವ ಎಲ್ಲ ಹತ್ತು ಹಳ್ಳಿ ರೈತರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತೇವೆ ಹಾಗೆಯೇ ಹತ್ತು ಹಳ್ಳಿಗಳ ರೈತರಿಂದ ನಾವು ಈ ಮಟ್ಟಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಸ್ಥಾಪನೆಯಾದ ಈ ಸಂಘವು ಉನ್ನತ ಮಟ್ಟದಲ್ಲಿ ನಡೆಯುತ್ತಿದೆ ನಮ್ಮ ಆರ್ಗದ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಹತ್ತು ವರ್ಷಗಳಿಂದ ಏನಂದರೆ ಗೊಲ್ಲಳ್ಳಿಗೆ ರೇಷನ್ ಕೊಡೋದಿರಲಿಲ್ಲ ಪಡಿತರ ಚೀಟಿ ಮತ್ತು ನಮ್ಮ ಸೀತನಾಯ್ಕನಹಳ್ಳಿ ಮತ್ತು ದ್ಯಾವಂದ್ರ ಈ ಬೊಮ್ಮಂಡಳ್ಳಿ ನಾಲ್ಕು ಹಳ್ಳಿಗೂ ನಾವು ಹತ್ತು ವರ್ಷದಿಂದ ನಾಲ್ಕು ಹಳ್ಳಿಗೂ ರೇಷನ್ನು ಇಲ್ಲಿಗೆ ಬಂದು ತೊಗೊಂಡೋಗಾಗಿತ್ತು ಅದನ್ನ ಇಲ್ಲೇ ನಾವು ಪ್ರತಿ ಗ್ರಾಮಕ್ಕೂ ಕೊಡೋ ಥರ ನಮ್ಮ ಹಿಂದೆ ಇದ್ದ ನಿರ್ದೇಶಕರುಗಳು ಅಧ್ಯಕ್ಷಗಳೆಲ್ಲ ಇದು ಮಾಡಿ ನಾವು ಪ್ರತಿ ಗ್ರಾಮಕ್ಕೂ ರೇ ಪಡಿತರವನ್ನು ಹಂಡ್ರೆಡ್ ಪರ್ಸೆಂಟ್ ವಿತರಣೆ ಮಾಡ್ತಿದ್ದೇವೆ ಹಾಗೆ ನಮ್ಮ ಈ ಆರ್ಗದ್ಯ ವ್ಯವಸಾಯ ಸೇವಾ ಸಹಕಾರದ ಅಧ್ಯಕ್ಷ ನೂತನ ಅಧ್ಯಕ್ಷರಾಗಿ ನಟರಾಜಣ್ಣನವರು ಹಾಗೆ ನಮ್ಮ ಸೀತ್ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಿಸಲಿ ಹಾಗೆ ನಮ್ಮ ನಿರ್ದೇಶಕರಿಗೆಲ್ಲ ಉತ್ತಮ ರೈತರು ಸಂಪರ್ಕ ಸಿಗಲಿ ಎಂದು ನಾನು ಬಯಸ್ತೇನೆ ಮೂರನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಜನ ಕಾಂಗ್ರೆಸ್ ಪುಲ್ ಸದಸ್ಯರನ್ನ ಆಯ್ಕೆ ಮಾಡಿದರು ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಅದೇ ರೀತಿ ಇವತ್ತು ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಕೆ ಎಸ್ ನಟರಾಜನವರು ಮತ್ತು ಶ್ರೀನಿವಾಸಣ್ಣವರು ಇಬ್ಬರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ಕೂಡ ನಾವು ತು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಏನೇ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಹನ್ನೆರಡು ಜನಕ್ಕೂ ಮುಂದಿನ ಐದು ವರ್ಷ ಕಾಲದಲ್ಲೂ ನಮ್ಮ ಸಂಸ್ಥೆನ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಮತ್ತು ಮುಂದೆ ಡಿಜಿಟಲ್ ಬ್ಯಾಂಕಿಂಗ್ ಮಾಡಿ ಇನ್ನೂ ಸರ್ಕಾರದಿಂದ ಬಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಜನರಿಗೆ ಒದಗಿಸಲ್ಲಿ ನಾವು ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳಿ ಧನ್ಯವಾದಗಳನ್ನು ತಿಳಿಸ್ತೀವಿ ಬಿ ಎಸ್ ಎಸ್ಸಿನ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ನಟರಾಜ ಸ್ವಾಮಿಗಳು ಮತ್ತು ಸೀನಾ ಶ್ರೀನಿವಾಸವರು ಅವಿರೋಧವಾಗಿ ಆಯ್ಕೆ ಹಾಕಿದರೆ ಅವರು ವೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಇದ್ದೀವಿ